ನೀವು ಹೊಸ ಮನೆಯನ್ನು ಖರೀದಿಸಿದ್ದೀರಿ ಅಥವಾ ನಿರ್ಮಿಸಿದ್ದೀರಿ ಮತ್ತು ನಿಮ್ಮ ಮನೆಗೆ ಮೊದಲ ಬಾರಿಗೆ ಪ್ರವೇಶಿಸುತ್ತಿದ್ದೀರಿ ಎಂದು ಭಾವಿಸೋಣ. ಹಿಂದೂ ಧರ್ಮದ ಪ್ರಕಾರ ಗೃಹಪ್ರವೇಶ ಸಮಾರಂಭ ಮಾಡುತ್ತಾರೆ. ಕಾರಣವೇನೆಂದರೆ ಶುಭ ಲಗ್ನದಲ್ಲಿ ಮತ್ತು ತಿಥಿಯಲ್ಲಿ ನಿಮ್ಮ ಹೊಸ ಮನೆಗೆ ಪ್ರವೇಶಿಸುವುದರಿಂದ ಸಂತೋಷ, ಶಾಂತಿ ಮತ್ತು ಐಶ್ವರ್ಯವನ್ನು ತರುತ್ತದೆ. ಗೃಹ ಪ್ರವೇಶ ಮುಹೂರ್ತವನ್ನು ತಿಥಿ, ದಿನಗಳು, ಲಗ್ನ ಮತ್ತು ನಕ್ಷತ್ರ ಅಥವಾ ನಕ್ಷತ್ರಪುಂಜಗಳ ಆಧಾರದ ಮೇಲೆ ಲೆಕ್ಕಹಾಕಲಾಗುತ್ತದೆ. ಇತರ ಯಾವುದೇ ಅರ್ಥಪೂರ್ಣ ಕ್ಷಣಗಳಂತೆ ಗೃಹ ಪ್ರವೇಶ ಕೂಡ ಒಂದು ಪ್ರಮುಖ ಸಮಾರಂಭವಾಗಿದೆ. ಹೊಸ ಮನೆಯ ಗೃಹ ಪ್ರವೇಶ ಮಾಡಲು ಶುಭ ಮುಹೂರ್ತದ ದಿನಾಂಕಗಳು: ಅಕ್ಟೋಬರ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ, ನಕ್ಷತ್ರ ಅನುರಾಧ, ತಿಥಿ ತೃತೀಯ. ಶುಭ ಮುಹೂರ್ತ ಬೆಳಗ್ಗೆ ನಾಲ್ಕು ಐವತ್ತೊಂದರಿಂದ ಅಕ್ಟೋಬರ್ ಇಪ್ಪತ್ನಾಲ್ಕು ಬೆಳಗ್ಗೆ ಆರು ಹನ್ನೊಂದರವರೆಗೆ. ಅಕ್ಟೋಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ, ನಕ್ಷತ್ರ ಅನುರಾಧ, ತಿಥಿ ತೃತೀಯ. ಶುಭ ಮುಹೂರ್ತ ಬೆಳಗ್ಗೆ ಆರು ಹನ್ನೊಂದರಿಂದ ಅಕ್ಟೋಬರ್ ಇಪ್ಪತ್ತೈದು ಬೆಳಗ್ಗೆ ಒಂದು ಹತ್ತೊಂಬತ್ತರವರೆಗೆ. ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ, ನಕ್ಷತ್ರ ಉತ್ತರ ಆಷಾಢ, ತಿಥಿ ಸಪ್ತಮಿ. ಶುಭ ಮುಹೂರ್ತ ಬೆಳಗ್ಗೆ ಆರು ಹನ್ನೆರಡರಿಂದ ಬೆಳಗ್ಗೆ ಒಂಬತ್ತು ಇಪ್ಪತ್ಮೂರರವರೆಗೆ. ನವೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ, ನಕ್ಷತ್ರ ಉತ್ತರ ಭಾದ್ರಪದ, ರೇವತಿ, ತಿಥಿ ತ್ರಯೋದಶಿ. ಶುಭ ಮುಹೂರ್ತ ಬೆಳಗ್ಗೆ ಆರು ಹದಿನಾಲ್ಕರಿಂದ ನವೆಂಬರ್ ನಾಲ್ಕು ಬೆಳಗ್ಗೆ ಎರಡು ಐದರವರೆಗೆ. ನವೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ, ನಕ್ಷತ್ರ ರೋಹಿಣಿ, ಮೃಗಶಿರ, ತಿಥಿ ದ್ವಿತೀಯ ತೃತೀಯ. ಶುಭ ಮುಹೂರ್ತ ಬೆಳಗ್ಗೆ ಆರು ಹದಿನೈದರಿಂದ ನವೆಂಬರ್ ಎಂಟು ಬೆಳಗ್ಗೆ ಆರು ಹದಿನೈದರವರೆಗೆ. ನವೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ, ನಕ್ಷತ್ರ ಮೃಗಶಿರ, ತಿಥಿ ತೃತೀಯ. ಶುಭ ಮುಹೂರ್ತ ಬೆಳಗ್ಗೆ ಆರು ಹದಿನೈದರಿಂದ ಬೆಳಗ್ಗೆ ಏಳು ಮೂವತ್ತೆರಡರವರೆಗೆ. ನವೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ, ನಕ್ಷತ್ರ ಉತ್ತರ ಫಲ್ಗುಣಿ, ತಿಥಿ ದಶಮಿ ಏಕಾದಶಿ. ಶುಭ ಮುಹೂರ್ತ ರಾತ್ರಿ ಒಂಬತ್ತು ಇಪ್ಪತ್ತರಿಂದ ನವೆಂಬರ್ ಹದಿನೈದು ಬೆಳಗ್ಗೆ ಆರು ಹದಿನೆಂಟರವರೆಗೆ. ನವೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ, ನಕ್ಷತ್ರ ಉತ್ತರ ಫಲ್ಗುಣಿ, ತಿಥಿ ಏಕಾದಶಿ. ಶುಭ ಮುಹೂರ್ತ ಬೆಳಗ್ಗೆ ಆರು ಮೂರರಿಂದ ರಾತ್ರಿ ಹನ್ನೊಂದು ಮೂವತ್ನಾಲ್ಕರವರೆಗೆ. ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ, ನಕ್ಷತ್ರ ರೇವತಿ, ತಿಥಿ ಏಕಾದಶಿ. ಶುಭ ಮುಹೂರ್ತ ಬೆಳಗ್ಗೆ ಆರು ಇಪ್ಪತ್ತಾರರಿಂದ ರಾತ್ರಿ ಏಳು ಒಂದರವರೆಗೆ. ಡಿಸೆಂಬರ್ ಐದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ, ನಕ್ಷತ್ರ ರೋಹಿಣಿ, ಮೃಗಶಿರ, ತಿಥಿ ಪ್ರತಿಪದ ದ್ವಿತೀಯ. ಶುಭ ಮುಹೂರ್ತ ಬೆಳಗ್ಗೆ ಆರು ಇಪ್ಪತ್ತೆಂಟರಿಂದ ಡಿಸೆಂಬರ್ ಆರು ಬೆಳಗ್ಗೆ ಆರು ಇಪ್ಪತ್ತೊಂಬತ್ತರವರೆಗೆ. ಡಿಸೆಂಬರ್ ಆರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ, ನಕ್ಷತ್ರ ಮೃಗಶಿರ, ತಿಥಿ ದ್ವಿತೀಯ. ಶುಭ ಮುಹೂರ್ತ ಬೆಳಗ್ಗೆ ಆರು ಇಪ್ಪತ್ತೊಂಬತ್ತರಿಂದ ಬೆಳಗ್ಗೆ ಎಂಟು ನಲವತ್ತೆಂಟರವರೆಗೆ.